ಹಾಯ್ ಫ್ರೆಂಡ್ಸ್, ನಾನು ರೂಪ ಮಾತಾಡ್ತಾ ಇರೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮ ಹಾಸನ್ ಪಬ್ಲಿಕ್ ಸ್ಕೂಲ್ ಅಂತ ಇದರ ಹೆಸರು ಬಂದು. ನೋಡಿ ಎಷ್ಟು ದೊಡ್ಡದು ಅಂತ. 4 ಸ್ಟೇರ್ ಐತೆ, ಸಖತ್ ದೊಡ್ಡದು. ಇಲ್ಲಿ English medium school, public English medium school friends. ಅಲ್ಲೊಂದು ನಾಯಿ ಮರಿ ಹೆಂಗೆ, ಆ ನಾಯಿ ಹೆಂಗೆ ಗುರಾಯಿಸ್ತೈತೆ ಅಂದರೆ ಹೆಂಗೆ. ಇಲ್ಲೊಂದು ಬರ್ತೈತೆ. ಬರೀ ಇಲ್ಲೆಲ್ಲ ನಾಯಿಗಳ ಕಾಟ ಜಾಸ್ತಿ ಇಲ್ಲಿ. ನೋಡಿ ಅಲ್ಲೊಂದೈತೆ ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ಗಳಾಗಿದ್ದಾವೆ ಇಲ್ಲೆಲ್ಲ. ಅವಾಗೆಲ್ಲ ಆಗಿರಲಿಲ್ಲ, ಇವಾಗ ಸಖತ್ ಬಿಲ್ಡಿಂಗ್ ಎಲ್ಲ ಆಗೈತೆ. ಇಲ್ಲೆಲ್ಲ ಬರೀ ಬಿಲ್ಡಿಂಗ್ಸೇ. ಇಲ್ಲೇನು ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಏನಿಲ್ಲ. ಆದರೂ ಸೈಡ್ ತೆಗ್ದು ತೆಗ್ದು ಬಿಟ್ಕೊಂಡಿದ್ರಲ್ಲ ಫಸ್ಟು, ಅವರೆಲ್ಲ ಮನೆ ಕಟ್ಕೋತಾ ಇದ್ದಾರೆ ಇವಾಗ. ಬಸ್ಸಿನ ವ್ಯವಸ್ಥೆ ಏನಿಲ್ಲ, ಪೂರ್ತಿ ಹಳ್ಳ ಇದು. ಹಾಗಾಗಿ ನೋಡಿ ಇಲ್ಲೊಂದು ನಾಯಿ ಮಲಗಿದೆ. ಹೊಸ ಹೊಸ ಬಿಲ್ಡಿಂಗ್ ಎಲ್ಲ ಎದ್ದೇಳ್ತಾ ಇದ್ದಾವೆ ಇವಾಗ ಇವಾಗ ಜಾಸ್ತಿ. ಹಾಗಾಗಿ ಇಲ್ಲೇನು ಎಂಥ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಏನಿಲ್ಲ, ಆ ವ್ಯವಸ್ಥೆನೂ ಇಲ್ಲ. ಏನೋ ಒಂದು ಮನೆ ಅಂತ ಬೇಕು ಅಂತ ಕಟ್ಕೊತಾ ಇದ್ದಾರೆ. ಮಾಡ್ತೀರಾ ಫ್ರೆಂಡ್ಸ್. ಬಿಲ್ಡಿಂಗ್ ಚೆನ್ನಾಗೈತೆ, 4 ಫ್ಲೋರ್ ಮನೆ ಇದೆ, ಸಖತ್ತಾಗೈತೆ ಮನೆ. ಆದರೆ ಲಿಫ್ಟ್ ಇದ್ದರೆ ಓಕೆ, ಇಲ್ಲ ಅಂದರೆ ಹತ್ತಕ್ಕಾಗ್ದ್ರೆ ಕಾಲೆಲ್ಲ ಹೋತವೆ ಅರ್ಧ ವಯಸ್ಸಿಗೆ. ಹತ್ತಿ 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 4 ಫ್ಲೋರ್ ಐತಿ. ಇಲ್ಲಿ ಯಾವುದೋ ಒಂದು ಆಫೀಸ್ ಐತಿ, ಸಪ್ತಗಿರಿ. ಸಪ್ತಗಿರಿ ಅಸೋಸಿಯೇಟ್ಸ್ ಇದು ಇಲ್ಲೊಂದೊಟ್ಟಿಗೆ ಇಲ್ಲೊಂದು ಆಫೀಸ್ ಯಾವುದೋ ಐತೆ, ಒಟ್ಟಿಗೆ ಅರಣ್ಯಗಳು ಹಾಕ್ಯದಾವೆ, ಯಾವುದಂತ ಗೊತ್ತಿಲ್ಲ. ಇಲ್ಲ ಐತೆ ಫ್ರೆಂಡ್ಸ್. ನಾನು ಹಿಂಗೆ ಬಟ್ಟೆ ಚೇಂಜ್ ಮಾಡೋಕ್ಕೆ ಬಟ್ಟೆ ತಗೊಬಂದಿದ್ದೆ, ಅದನ್ನ ಎಕ್ಸ್ಚೇಂಜ್ ಮಾಡೋಕ್ಕೋಸ್ಕರ ಹೋಗಿದ್ವಿ. ಹಾಗಾಗಿ ಇಲ್ಲಿ ನಡ್ಕೊಂಡು ಬರ್ತಾ ಇದ್ನಲ್ಲ, ಸುಮ್ಮನೆ ಹತ್ಕೊಂಡು ವೀಡಿಯೋ ಮಾಡೋಣ ಅಂತ ಮಾಡ್ತಾ ನನಗೆ ನಿಮ್ಮ ಜೊತೆ ಫ್ರೆಂಡ್ ಜೊತೆ ಮಾತಾಡ್ದಂಗೆ ಆಗ್ತಲ್ಲ ಅಂತ ಮಾತಾಡ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿ ಟ್ಯಾಂಕರ್ ಗಾಡಿ ನಿಂತೈತಲ್ಲ, ಅಲ್ಲಿ ಯಾವುದೋ ಒಟ್ಟಿಗೆ ಒಂದು ಆಫೀಸ್ ಐತಿ, ಯಾವುದಂತ ಗೊತ್ತಿಲ್ಲ ಅದ್ರ ಬಗ್ಗೆ.
ಒಟ್ಟಿಗೆ ಐತಿ. ಜಮೀನಿಂದು ವಿಷಯ ಅಂತ ಗೊತ್ತಿಲ್ಲ, ಅರಣ್ಯ ಇಲಾಖೆ ಅಂತ ಗೊತ್ತಿಲ್ಲ, ಯಾವುದೋ ಒಂದು ಒಟ್ಟಿಗೆ ಐತಿ. ನೋಡಿ, ನಾವೊಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೆ.